ಹರ ಓಂ. ಎಲ್ಲರಿಗೂ ನಮಸ್ಕಾರ. ಅಧಿಕ ಮಾಸದ ಒಂದು ವಿಚಾರ. ಈ ಅಮಾವಾಸ್ಯೆಯ ನಂತರ ಅಧಿಕ ಮಾಸ ಪ್ರಾರಂಭವಾಗಲಿದೆ. ಇದರ ಆಚರಣೆಯ ಬಗ್ಗೆ ಸ್ವಲ್ಪ ನನ್ನ ತಿಳಿದ ಮಟ್ಟಿಗೆ ಚಿಂತಿಸೋಣ ಎನಿಸಿತು. ಕ್ಷಮಿಸಬೇಕು, ನಾನು ಪಂಡಿತನಲ್ಲ. ಅಧಿಕ ಮಾಸದ ಧಾರ್ಮಿಕ, ಆಧ್ಯಾತ್ಮಿಕ ಎರಡೂ ವಿಚಾರಗಳನ್ನು ತಿಳಿದು ಆಚರಿಸಿದಲ್ಲಿ ಹೆಚ್ಚಿನ ಲಾಭ ಪಡೆಯಬಹುದು. ನಮ್ಮ ಎಲ್ಲ ಧಾರ್ಮಿಕ ಆಚರಣೆಗಳಿಗೂ ವೈಜ್ಞಾನಿಕ ಹಿನ್ನೆಲೆ ಇರುತ್ತದೆ ಹಾಗೂ ಮನುಷ್ಯ ತಾನು ಸ್ವಯಂ ಸುಧಾರಣೆಗಾಗಿ ನಮ್ಮ ಪೂರ್ವಜರು ಇವೆಲ್ಲ ಆಚರಣೆಗಳನ್ನು ನಮಗಾಗಿ ತಿಳಿಸಿಕೊಟ್ಟಿದ್ದಾರೆ. ನಾವು ರೂಢಿಗಳಾಗದೆ ಧಾರ್ಮಿಕ, ಆಧ್ಯಾತ್ಮಿಕ, ವೈಜ್ಞಾನಿಕವಾಗಿ ಪ್ರತಿ ಆಚರಣೆಯನ್ನು ಆಚರಿಸಿದಲ್ಲಿ ಹೆಚ್ಚಿನ ಲಾಭ ಪಡೆಯಬಹುದು. ಅಧಿಕ ಮಾಸ ಎಂದರೆ ವಾಸ್ತವವಾಗಿ ಸೌರ ವರ್ಷವು ಸೂರ್ಯನ ವೇಗವನ್ನು ಆಧರಿಸಿ, ನಂತರ ಚಂದ್ರನ ವರ್ಷವು ಚಂದ್ರನ ವೇಗವನ್ನು ಆಧರಿಸಿದೆ. ಸೂರ್ಯ ರಾಶಿಚಕ್ರವನ್ನು ದಾಟಲು ಮೂವತ್ತು ಪಾಯಿಂಟ್ ನಲವತ್ನಾಲ್ಕು ದಿನಗಳು ತೆಗೆದುಕೊಳ್ಳುತ್ತಾನೆ. ಹೀಗಾಗಿ ಸೂರ್ಯನು ಹನ್ನೆರಡು ರಾಶಿ ಚಕ್ರಗಳನ್ನು ದಾಟಲು ಮುನ್ನೂರ ಅರವತ್ತೈದು ಪಾಯಿಂಟ್ ಇಪ್ಪತ್ತೈದು ದಿನಗಳನ್ನು ತೆಗೆದುಕೊಳ್ಳುತ್ತಾನೆ ಸೌರ ವರ್ಷಗಳನ್ನು ಪೂರ್ಣಗೊಳಿಸಲು. ಅದೇ ಸಮಯದಲ್ಲಿ ಚಂದ್ರನ ಒಂದು ವರ್ಷವು ಮುನ್ನೂರ ಐವತ್ನಾಲ್ಕು ಪಾಯಿಂಟ್ ಮೂವತ್ತಾರು ದಿನಗಳಲ್ಲಿ ಪೂರ್ಣಗೊಳ್ಳುತ್ತದೆ. ಹೀಗಾಗಿ ಚಂದ್ರ ಮತ್ತು ಸೂರ್ಯರ ಸೌರ ವರ್ಷಗಳ ನಡುವೆ ಹನ್ನೊಂದು ದಿನಗಳು ಒಂದು ಗಂಟೆ ಮೂವತ್ತೊಂದು ನಿಮಿಷಗಳು ಮತ್ತು ಹನ್ನೆರಡು ಸೆಕೆಂಡ್ಗಳ ಅಂತರ ಏರ್ಪಡುತ್ತದೆ. ಈ ಅಂತರವು ಪ್ರತಿ ವರ್ಷ ಸಂಗ್ರಹವಾಗುತ್ತಿದ್ದಂತೆ ಇದು ಅಂದಾಜು ಮೂರು ವರ್ಷಗಳಲ್ಲಿ ಒಂದು ತಿಂಗಳವರೆಗೆ ಇರುತ್ತದೆ. ಆದ್ದರಿಂದ ಜ್ಯೋತಿಷ್ಯ ಲೆಕ್ಕಾಚಾರಗಳನ್ನು ಸರಿಯಾಗಿ ಇರಿಸಲು ಮೂರು ವರ್ಷಗಳ ನಂತರ ಈ ಅಧಿಕ ಮಾಸವನ್ನು ತರುತ್ತಾರೆ. ಇಂಗ್ಲಿಷ್ ಕ್ಯಾಲೆಂಡರ್ಗಳಲ್ಲಿ ಇದನ್ನು ಪ್ರತಿ ತಿಂಗಳ ಮೂವತ್ತು, ಮೂವತ್ತೊಂದು, ಫೆಬ್ರವರಿಯಲ್ಲಿ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಡೇಟ್ಗಳನ್ನು ತಂದು ಸರಿಪಡಿಸುತ್ತಾರೆ. ಇದನ್ನೇ ಇಸ್ಲಾಂ, ಯಹೂದಿ ಕ್ಯಾಲೆಂಡರ್ಗಳಲ್ಲಿ, ಬೌದ್ಧ ಕ್ಯಾಲೆಂಡರ್ಗಳಲ್ಲಿ ಕೂಡ ಅವರದೇ ಪದ್ಧತಿಯಲ್ಲಿ ಸರಿಪಡಿಸಿಕೊಂಡಿದ್ದಾರೆ. ನಮ್ಮ ಹಿರಿಯರು ಇಂತಹ ಮೂರು ವರ್ಷಗಳಿಗೊಮ್ಮೆ ಬರುವ ಮಾಸವನ್ನು ಅಧಿಕ ಮಾಸವೆಂದು, ಮಲಮಾಸವೆಂದು, ಪುರುಷೋತ್ತಮ ಮಾಸಗಳೆಂದು ಹೇಳಿದ್ದಾರೆ. ಈ ಕಾರ್ಯಕ್ರಮ ಈ ಮಾಸದಲ್ಲಿ ಮಾಡಿದ ಎಲ್ಲ ಧಾರ್ಮಿಕ ಕಾರ್ಯಗಳಿಗೆ ಅಧಿಕ ಅಧಿಕ ಫಲಂ, ಅಧಿಕವಾದಂಥ ಫಲ ಸಿಗುತ್ತದೆ ಎಂದು ಹೇಳಿದ್ದಾರೆ. ಮನುಷ್ಯ ತನ್ನ ಆತ್ಮೋದ್ಧಾರ ಮಾಡಿಕೊಳ್ಳಲು ಪ್ರತಿಯೊಬ್ಬರಿಗೂ ಶ್ರೀ ಹರಿನಾಮಸ್ಮರಣೆ, ಶಿವನಾಮಸ್ಮರಣೆ, ಯಜ್ಞ, ಜಪ, ತಪ, ದಾನ, ಧರ್ಮ, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಸ್ನಾನ, ಜಪ, ತುಪ್ಪದಲ್ಲಿ ಮಾಡಿದ ಸಿಹಿ ತಿಂಡಿಗಳ ದಾನ, ಮನೆ ಅಳಿಯಂದಿರು ನಾರಾಯಣ ಸ್ವರೂಪ, ಅವರಿಗೆ ಸಿಹಿ ತಿಂಡಿ ಹೊಸ ಪಾತ್ರೆಯಲ್ಲಿ ದಾನ ಕೊಡುವುದು ವಿಶೇಷ ಫಲ. ಹೀಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಮ್ಮ ಹಿರಿಯರು ಹೇಳಿದ್ದಾರೆ.
ಈ ತಿಂಗಳಲ್ಲಿ ಹರಿಹರರಿಬ್ಬರನ್ನೂ ಸ್ಮರಿಸಬೇಕೆಂದು ಕೂಡ ಹೇಳಿದೆ. ಇದರಲ್ಲಿ ಭೇದ ಕಂಡವರಿಗೆ ಖಚಿತವಾಗಿ ನರಕ ಪ್ರಾಪ್ತಿ ಎಂದು ಸ್ಕಂದ ಪುರಾಣದಲ್ಲಿ ಸ್ಪಷ್ಟವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಲ್ಲರೂ ಇದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮೇಲೆ ಹೇಳಿದ ಎಲ್ಲ ಧಾರ್ಮಿಕ ಆಚರಣೆಗಳು ಹಿಂದೂ ಸಮಾಜದ ಪ್ರತಿ ವ್ಯಕ್ತಿ ತಪ್ಪದೇ ಆಚರಿಸಬೇಕೆಂದು ಧರ್ಮದ ಸಂದೇಶ. ಈ ತಿಂಗಳಲ್ಲಿ ಯಾವ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಉದಾಹರಣೆಗೆ ಲಗ್ನ, ಮುಂಜಿ, ನಾಮಕರಣ, ಹೊಸ ಮನೆ, ವಾಸ್ತು, ಹೊಸ ಬಟ್ಟೆ ಖರೀದಿ ಮುಂತಾದವುಗಳು. ಕೆಲ ಪಂಡಿತರ ವಿಚಾರದಲ್ಲಿ ಈಗಾಗಲೇ ಪ್ರಾರಂಭಿಸಿದ ಕೆಲಸಗಳನ್ನು ಮುಂದುವರಿಸಬಹುದೆಂದು, ಪುಂಸವನ, ಶ್ರೀಮಂತ, ಪಿತೃಶ್ರಾದ್ದಗಳನ್ನು ಮಾಡಬಹುದೆಂದು ಅಭಿಪ್ರಾಯವಿದೆ. ಅಧಿಕ ಮಾಸದ ಸಮಯದಲ್ಲಿ ನೇಪಾಳಿನಲ್ಲಿ ಮಚೆಗಾಂವ್ ಎಂಬ ಗ್ರಾಮದಲ್ಲಿ ಒಂದು ತಿಂಗಳ ಜಾತ್ರೆ ನಡೆಯುತ್ತದೆ. ಮಚೆ ನಾರಾಯಣ ಎಂಬ ದೇವಸ್ಥಾನ ಅಲ್ಲಿದೆ. ಅಲ್ಲಿಯ ಆ ದೇವಸ್ಥಾನದ ಕೊಳದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ನಾಶವಾಗಿ ವಿಷ್ಣುಲೋಕ ಪ್ರಾಪ್ತಿಯೆಂದು ನೇಪಾಳನ ಜನ ಇಂದಿಗೂ ನಂಬಿ ಆಚರಿಸುತ್ತಿದ್ದಾರೆ. ಇದನ್ನೇ ನಮ್ಮ ಧಾರ್ಮಿಕ ಕಾರ್ಯಕ್ರಮ ವಿಚಾರಗಳಾದವು. ಇದನ್ನು ಸ್ವಲ್ಪ ಆಧ್ಯಾತ್ಮಿಕವಾಗಿ ನೋಡೋಣ. ನಾವು ದೇವರಿಗೆ ಏನು ಕೊಡಬಲ್ಲೆವು? ಎಲ್ಲ ಆತನ ಸೃಷ್ಟಿ ತಾನೇ. ನಾವು ಆತನಿಗೆ ಏನು ಕೊಟ್ಟರೂ ಆತ ನಮಗೆ ಕೊಟ್ಟದ್ದನ್ನೇ ನಾವು ಪುನಃ ತಿರುಗಿ ಆತನಿಗೆ ಕೊಡಲು ಸಾಧ್ಯ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ಶುಭಾಷಿತದ ಪ್ರಕಾರ ಭಗವಂತನಿಗೆ ನಾವೇನು ಕೊಡಲು ಸಾಧ್ಯವಿಲ್ಲ. ಆತ ನಮಗೆ ದಯಪಾಲಿಸಿದ ಸಮಯ, ಶ್ವಾಸಗಳ ಲೆಕ್ಕದಷ್ಟೇ ನಾವು ಈ ಭೂಮಿಯ ಮೇಲೆ ಇರುತ್ತೇವೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯನಿಗೆ ಎಲ್ಲರ ಜೊತೆಗೆ ಕೊಟ್ಟ ಗುಣಗಳಲ್ಲಿ ಎರಡು ಹೆಚ್ಚಿನ ಗುಣಗಳನ್ನು ವಿಶೇಷವಾಗಿ ಮನುಷ್ಯನಿಗೆ ಮಾತ್ರ ಕೊಟ್ಟಿದ್ದಾನೆ. ಅವೇನೆಂದರೆ ಮಾತು ಮತ್ತು ನಗುವುದು. ಗಮನಿಸಿ, ಇನ್ನಾವ ಜೀವರಾಶಿಗಳಿಗೆ ಈ ಗುಣಗಳಿಲ್ಲ. ದುರ್ಭಾಗ್ಯವೆಂದರೆ ಮನುಷ್ಯ ಈ ಎರಡನ್ನೇ ಬಹಳ ಕಡಿಮೆ ಬಳಸುತ್ತಾನೆ. ಬಹಳ ಜನ ತಮ್ಮವರೇ, ಆತ್ಮೀಯರೇ ತಮ್ಮ ಬಂಧು ಬಳಗದವರ ಜೊತೆಗೆ ಮಾತಾಡುವುದಿಲ್ಲ. ಕೆಲವರಂತೂ ನಗುವುದೇ ಇಲ್ಲ. ಯಾವಾಗಲೂ ಸ್ಮಶಾನದಲ್ಲಿ ಕುಳಿತವರ ಥರ ಮುಖ ಮಾಡಿಕೊಂಡಿರುತ್ತಾರೆ. ನಾವು ನಿಜವಾಗಿ ಏನಾದರೂ ಬೇರೆಯವರಿಗೆ ಕೊಡುವುದಾದಲ್ಲಿ ನಮ್ಮ ಸ್ವಲ್ಪ ಸಮಯ ಅವರಿಗಾಗಿ ಕೊಡಬೇಕು. ಮನೆಯಲ್ಲಿರುವ ವೃದ್ಧ ತಾಯಿ ತಂದೆಯವರು, ಅಕ್ಕಪಕ್ಕದ ಮನೆಯ ಅಜ್ಜ ಅಜ್ಜಿ ಮಕ್ಕಳ ಜೊತೆ ನಾಲ್ಕು ಒಳ್ಳೆ ಮಾತಾಡಿ ಅವರಿಗೆ ಪ್ರೇಮದಿಂದ ವರ್ತಿಸಬಹುದು. ಅವರ ಪಕ್ಕದಲ್ಲಿ ಕುಳಿತು ಸ್ವಲ್ಪ ಸಮಯ ಕಳೆದಾಗ ಅಷ್ಟೇ ಸಮಯ ಅವರು ಆನಂದ ಪಡುತ್ತಾರೆ. ಬೇರೆಯವರಿಗೆ ಸ್ವಲ್ಪ ಸಮಯ ಕೊಡಬೇಕು. ಯಾರಾದರೂ ಆಸ್ಪತ್ರೆ ಇದ್ದಲ್ಲಿ ಅವರಿಗೆ ಭೇಟಿಯಾಗಬಹುದು, ಹೋಗಿ ಒಂದು ಸ್ವಲ್ಪ ಸಮಯ ಕೊಡಬಹುದು. ಕಿಸಿ ಕೆ ಲಿಯೇ ಹೋ ದಿಲ್ ಮೇ ಪ್ಯಾರ್, ಕಿಸಿ ಕೆ ದರ್ದ್ ಕೋ ಹೋ ಸಕೆ ತೋ ಲೇ ಉಧಾರ್, ಜೀನಾ ಇಸಿ ಕಾ ನಾಮ ಹೈ. ಯಾರ ಜೊತೆಯೂ ಮಾತು ಬಿಡಬೇಡಿ.
ನಮ್ಮ ಕೊನೆಯ ಘಳಿಗೆ ಯಾವಾಗ ಬರುತ್ತದೆ ಯಾರಿಗೂ ಗೊತ್ತು? ಕ್ಷಮಾಗುಣ ಬೆಳೆಸಿಕೊಳ್ಳಿ, ನಗುನುಗುತ್ತಾ ಜನರ ಜೊತೆ ಮಾತಾಡಿ, ಇದೇ ಜೀವನ. ಇದನ್ನೇ ಶ್ರೀ ಶಂಕರ ಭಗವತ್ಪಾದರು ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಶಿ ಕಾಲ ಸರ್ವಂ ಎಂದು ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಿಮ್ಮ ಕಾರು, ಬಂಗಲೆ, ಅಧಿಕಾರ, ಯೌವನ, ಐಶ್ವರ್ಯದ ಗರ್ವ ಪಡಬೇಡಿರೆಂದು, ನಿಮ್ಮ ಪಾಂಡಿತ್ಯ ಕೂಡ ಕೆಲಸಕ್ಕೆ ಬರುವುದಿಲ್ಲ, ಎಚ್ಚರಿಕೆ ಎಂದು ಹೇಳಿದ್ದಾರೆ. ವಿಶೇಷವಾಗಿ ಅರವತ್ತು ವರ್ಷ ದಾಟಿದವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ನಾವೆಲ್ಲ ಒಂದು ರೈಲ್ವೆ ಬೋಗಿಯಲ್ಲಿ ಕುಳಿತು ಪ್ರಯಾಣ ಮಾಡುತ್ತಿದ್ದೇವೆ. ಅರವತ್ತು ವರ್ಷ ದಾಟಿದವರು ಸ್ಟೇಷನ್ ಬರುತ್ತಿದೆ, ಗಾಡಿ ಸ್ಲೋ ಆಗುತ್ತಿದೆ, ನಮ್ಮ ಪ್ಲಾಟ್ಫಾರ್ಮ್ ನಮಗೆ ಕಾಣಿಸುತ್ತಿದೆ. ಸ್ವಲ್ಪ ಸಮಯದಲ್ಲಿ ಸಂಸಾರವೆಂಬ ಈ ಗಾಡಿಯಿಂದ ನಾವು ಇಳಿದು ಹೋಗಬೇಕಾದ ಸಮಯ ಬಂದಿದೆ. ಬೋಗಿಯಲ್ಲಿರುವ ನಮ್ಮ ಸಹಪ್ರಯಾಣಿಕರ ಜೊತೆ ನಮಗೆ ಜಗಳ ಬೇಕೆ? ಅವರು ಇನ್ನೂ ಬಹಳ ಮುಂದೆ ಹೋಗುವವರಿದ್ದಾರೆ. ನಾವು ತಕ್ಷಣ ಇಳಿಯಬೇಕಾದವರು. ನಾಲ್ಕು ಒಳ್ಳೆಯ ಮಾತಾಡಿ ನಗುನಗುತ್ತಾ ಬೋಗಿಯಿಂದ ಇಳಿದು ಹೋದಲ್ಲಿ ನಂತರ ನಮ್ಮ ಸಹಪ್ರಯಾಣಿಕರು ಸಂತೋಷ ಪಡುತ್ತಾರೆ. ಪಾಪ, ಒಳ್ಳೆಯ ವ್ಯಕ್ತಿ, ಅವರ ಸ್ಟೇಷನ್ ಬಹಳ ಜಲ್ದಿ ಬಂತು, ತಿಳಿಯಲೇ ಇಲ್ಲ, ಇನ್ನೂ ಸ್ವಲ್ಪ ನಮ್ಮ ಜೊತೆ ಇದ್ದರೆ ಚೆನ್ನಾಗಿರುತ್ತಿತ್ತೆಂದು. ಈ ರೀತಿ ವರ್ತನೆ ಸಮಾಜ ಬಂಧುಗಳ ಬಳಗದವರ ಜೊತೆ ನಮ್ಮದು ಇರಬೇಕು. ಇಲ್ಲವಾದಲ್ಲಿ ನಮ್ಮ ಸ್ಟೇಷನ್ನಲ್ಲಿ ನಾವು ಇಳಿದ ನಂತರ ನಮ್ಮ ಸಹಪ್ರಯಾಣಿಕರು ಇಳಿದು ಹೋದದ್ದು ಒಳ್ಳೆಯದಾಯಿತು, ಪೀಡಾ ಹೋಯಿತು ಎಂದುಕೊಳ್ಳುತ್ತಾರೆ. ಎಚ್ಚರಿಕೆ. ಮನುಷ್ಯ ಹೇಗೆ ತಯಾರಾಗುತ್ತಿದ್ದಾನೆಂದರೆ, ನ ದಾನಂ ನ ಧರ್ಮಂ ನ ದಯಾ ನ ವಿದ್ಯಾ ನ ಪರೋಪಕಾರಂ ಇಹ ಮೃತ್ಯುಲೋಕೆ ಮನುಷ್ಯ ರೂಪೇಣ ಮೃಗಾಶ್ಚರಂತಿ ಎಂಬ ಸುಭಾಷಿತವಿದೆ. ಇವರೆಲ್ಲ ಮನುಷ್ಯ ರೂಪದ ಮೃಗಗಳಂತೆ ಈ ಸಮಾಜದಲ್ಲಿ ಇಂದು ಕೆಲವರು ತಯಾರಾಗುತ್ತಿದ್ದಾರೆ. ಮೊದಲೇ ಜನರಿಗೆ, ಈ ಜನರೇಷನ್ ಜನರಿಗೆ, ಯುವಕರಿಗೆ ಮಾತು, ಬಂಧು, ಬಳಗ, ಮಿತ್ರತೆ ಬೇಕಾಗಿಲ್ಲ ಬಹಳಷ್ಟು ಜನರಿಗೆ. ಅದರಲ್ಲಿ ಚೈನಾದ ಅನುಗ್ರಹದಿಂದ ಕೊರೋನಾ ಬಂದಿದೆ. ಯಾರ ಜೊತೆ ಮಾತಿಲ್ಲ, ಯಾರ ಮನೆಗೆ ಹೋಗುವ ಹಾಗಿಲ್ಲ. ಇಂಥವರಿಗಾಗಿ ದೇವರು ಈ ಕರೋನಾ ಕಲಿಯುಗದಲ್ಲಿ ತಂದಿದ್ದಾನೇನೋ ಎನಿಸುತ್ತದೆ. ತನ್ ತಾವಾಯಿತು, ತಮ್ಮ ಬಂಗಲೆ, ಕಾರು, ತಮ್ಮ ಮಕ್ಕಳು, ತಮ್ಮ ಹೆಂಡತಿ, ಇದೇ ಅವರ ಜೀವನ, ಇದೇ ಸ್ವರ್ಗ. ಹೀಗಾಗಿದೆ ಅವರಿಗೆ, ಯಾರೂ ಬೇಕಾಗಿಲ್ಲ. ಇಂದಿನ ಸಮಾಜದ ಹೆಚ್ಚಿನ ಜನರ ಜೀವನ ಒಂದು ಚಿಕ್ಕ ಈ ರೀತಿ ತಯಾರಾಗಿದೆ. ಒಂದು ಚಿಕ್ಕ ಕಥೆಯನ್ನು ಹೇಳಿ ಮುಗಿಸುತ್ತೇನೆ. ಇಂಗ್ಲೆಂಡ್ನಲ್ಲಿ ಒಬ್ಬ ಮ್ಯಾಥಮೆಟಿಷಿಯನ್, ಅವರ ಹೆಸರು ಸರ್ ಥಾಮಸ್ ಎಂದು. ಸರ್ ಥಾಮಸ್ ದೊಡ್ಡ ಮ್ಯಾಥಮೆಟಿಷಿಯನ್. ಒಮ್ಮೆ ಅವರು ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆ ಪ್ರೊಫೆಸರ್ ಆಗಿದ್ದಾಗ ಬೋರ್ಡಿನ ಮೇಲೆ one plus one is equal to two hundred ಎಂದು ಬರೆದರು. ನಂತರ ಅವರು ಮನೆಗೆ ಹೋಗಿಬಿಟ್ಟರು. ಆ ವಿದ್ಯಾರ್ಥಿಗಳು ನೋಡಿ ಆಶ್ಚರ್ಯ, one plus one is equal to two ಆಗಬೇಕು, ಟೂ ಹಂಡ್ರೆಡ್ ಬರೆದಿದ್ದಾರೆ. ಸರ್ ಥಾಮಸ್ ಅವರಿಗೆ ಕೇಳುವ ಧೈರ್ಯ ಕೂಡ ಇಲ್ಲ, ಯಾಕಂದರೆ ಅವರು ದೊಡ್ಡ ಮ್ಯಾಥಮೆಟಿಷಿಯನ್, ಅವರು ಬರೆದಿದ್ದು ಸರಿಯೇ ಇರುತ್ತದೆ. ಮರುದಿನ ಆ ವಿದ್ಯಾರ್ಥಿಗಳೆಲ್ಲ ಸರ್ ಥಾಮಸ್ ಅವರ ಜೊತೆಗೆ ಮಾತಾಡುತ್ತಾ, ಸರ್ ನೀವು one plus one is equal to two hundred ಬರೆದಿದ್ದೀರಿ, ಅದು ನಮಗೆ ಪೂರ್ಣ ಅರ್ಥ ಆಗಿಲ್ಲ, ದಯಮಾಡಿ ತಿಳಿಸಬೇಕೆಂದು ಕೇಳಿದಾಗ ಅವರು ನಗು ನಗುತ್ತಾ ಹೇಳಿದರು, ಅಯ್ಯೋ ಅದು ಏನೋ ತಲೆಯಲ್ಲಿ ಬಂದಿತ್ತು, ನಾನು ನಿನ್ನೆ ಭಗವದ್ಗೀತಾ ಓದುತ್ತಿದ್ದೆ, ಆ ಗೀತೆಯ ಲೆಕ್ಕ ಬರೆದಿದ್ದೆ ಅಂತ ಹೇಳಿದರು. ಏನು ಸರ್ ಅದು ಒಂದು ಕೇಳಿದಾಗ, ಒನ್ ಅರ್ಜುನ ಒನ್ ಕೃಷ್ಣ. ಅರ್ಜುನ ತನ್ನೆಲ್ಲ ಶಸ್ತ್ರಾಸ್ತ್ರಗಳನ್ನು ಕೆಳಗಿಟ್ಟು ಗಾಬರಿಗೊಂಡು ಮೈ ಬೆವತು, ಇವರೆಲ್ಲ ನನ್ನ ಬಂಧು ಬಾಂಧವರು, ಕಾಕ ಮಾಮ ಕಕ್ಕ ಚಿಕ್ಕಪ್ಪ ದೊಡ್ಡಪ್ಪ, ಇವರನ್ನು ಕೊಲ್ಲುವುದರಿಂದ ನನಗೇನು ಬರುತ್ತದೆ, ಭಿಕ್ಷೆ ಬೇಡಿಯಾದರೂ ಜೀವನ ಮಾಡುತ್ತೇನೆ, ಇಂತಹ ಹಿಂಸೆಯಲ್ಲಿ ನಾನು ಪಾಲ್ಗೊಳ್ಳುವುದಿಲ್ಲ ಎಂದು ನಿರಾಶೆಯಾದಾಗ ಕೃಷ್ಣ ಪರಮಾತ್ಮ ಆತನ ಭುಜದ ಮೇಲೆ ಕೈಯಿಟ್ಟು, ಉತ್ತಿಷ್ಠ, ಇಂಥ ಕ್ಷುಲ್ಲಕ ವಿಚಾರಗಳು ನಿನ್ನ ಮನಸ್ಸಿನಲ್ಲಿ ಹೇಗೆ ಬಂತು? ಇವರೆಲ್ಲ ದುರ್ಮಾರ್ಗದಲ್ಲಿದ್ದವರು, ಪಾಪಿಷ್ಠರು, ಇವರನ್ನು ನೀನು ಕೊಲ್ಲದಿದ್ದರೂ ನಾನು ಕೊಲ್ಲುತ್ತೇನೆ, ಈಗಾಗಲೇ ಇವರು ನನ್ನ ದೃಷ್ಟಿಯಲ್ಲಿ ಸತ್ತಿದ್ದಾರೆ, ಎದ್ದೇಳು ಎಂದು ಗೀತಾ ಬೋಧಿಸಿದ ನಂತರ ಒನ್ ಅರ್ಜುನ ಒನ್ ಕೃಷ್ಣ, ಆ ಅರ್ಜುನನ ಭುಜದ ಮೇಲೆ ಕೈಯಿಟ್ಟು ತಟ್ಟಿದಾಗ ಅರ್ಜುನ ಎದ್ದು ನಿಲ್ಲುತ್ತಾನೆ. ಆತನಿಗೆ ಎರಡು ನೂರು ಆನೆಯ ಬಲ ಬಂತಂತೆ. ನೋಡಿ ಏನು ಆಶ್ಚರ್ಯ, ಒಬ್ಬ ಮನುಷ್ಯ ಕೇವಲ ತನ್ನ ಭುಜದ ಮೇಲೆ ಕೈಯಿಟ್ಟು ಎರಡು ಒಳ್ಳೆ ಮಾತನ್ನಾಡಿದಾಗ ಆ ಮನುಷ್ಯನಿಗೆ ಎರಡು ನೂರು ಆನೆಯ ಬಲ ಬಂದಿದ್ದರೆ, ನಾವು ಕೂಡ ಯಾರಾದರೂ ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ ನಮ್ಮ ಬಂಧು ಬಳಗ, ಪರಿವಾರ, ಆತ್ಮೀಯರು, ನಮ್ಮ ಮಿತ್ರರು, ಪಕ್ಕದ ಮನೆಯವರು, ಅವರ ಹತ್ತಿರ ಹೋಗಿ ಎರಡು ನಿಮಿಷ ಸಮಯ ಕೊಟ್ಟು ಅವರ ಭುಜದ ಮೇಲೆ ಕೈಯಿಟ್ಟು, ಅಪ್ಪ ಅಳಬೇಡ, ಅಣ್ಣ ಅಳಬೇಡ, ತಂಗಿ ಅಳಬೇಡ, ನಾವಿದ್ದೇವೆ, ನಾವೆಲ್ಲರೂ ಕಲಿತು ಈ ಕಷ್ಟವನ್ನು ಎದುರಿಸೋಣ ಎಂದು ಹೇಳಿದಾಗ ಅವರಿಗೂ ಕೂಡ ಈ ಆನೆಯ ಥರ ಬಲ ಬರುತ್ತದೆ. ನೀವು ಕೂಡ ನಿಮ್ಮ ಜೀವನವನ್ನು ಈ ರೀತಿ ಮಾಡಿಕೊಳ್ಳಿ ಎಂದು ಆ ಥಾಮಸ್ ಅವರು ಹೇಳಿದರಂತೆ. ನೋಡಿ, ಗೀತೆಯ ಒಂದು ಸಂದೇಶ ಈ ಥರ ಕೂಡ ಅವರು ವಿದೇಶಿಯರು ವಿಚಾರ ಮಾಡುತ್ತಾರೆ. ಇನ್ನೊಂದು ಸಣ್ಣ ಉದಾಹರಣೆಯನ್ನು ಹೇಳಿ ಮುಗಿಸುತ್ತೇನೆ. ಈಗ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಹೊಸ ಆ್ಯಪ್ ತರುತ್ತಿದ್ದಾರೆ. ಆ ಆ್ಯಪ್ನಲ್ಲಿ ಏನೆಂದರೆ, ನಮ್ಮ ಥಂಬ್ ಕೊಟ್ಟರೆ ಆ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ನಾವು ಹೋಗಿ ನಮ್ಮ ಥಂಬ್ ಕೊಟ್ಟರೆ ನಮ್ಮ ಆಧಾರ್ ಕಾರ್ಡ್ ನಂಬರು, ನಮ್ಮ ಬ್ಯಾಂಕ್ ಕಾರ್ಡ್ ನಂಬರು, ನಮ್ಮ ಕ್ರೈಮ್ ರಿಪೋರ್ಟು, ನಾವು ಇರುವ ಊರು, ಎತ್ತರ, ತೂಕ, ನಮ್ಮ ಎಲ್ಲ ಚರಿತ್ರೆ ಅದರಲ್ಲಿ ಬಂದುಬಿಡುತ್ತದೆ. ದೇವರು ನಿರ್ಮಿಸಿದ ಮನುಷ್ಯನೇ ಇಷ್ಟು ಹುಷಾರಿಯಾಗಿದ್ದು ಒಂದು ಹೆಬ್ಬಟ್ಟಿನ ಗುರುತಿನಿಂದ ಇಷ್ಟೆಲ್ಲ ವಿಷಯಗಳನ್ನು ತಿಳಿದತ್ತಾನೆಂದರೆ, ಆ ದೇವರ ಮುಂದೆ ಹೋಗಿ ನಾವು ನಿಂತು ಕೈ ಜೋಡಿಸಿ, ಹೇ ಭಗವಂತ ನನ್ನನ್ನು ಕಾಪಾಡು, ಹಾಗೆ ಹೀಗೆ, ಅದು ಕೊಡುತ್ತೇನೆ ಇದು ಕೊಡುತ್ತೇನೆ, ಕಿರೀಟ ಮಾಡಿಸುತ್ತೇನೆ, ಅದು ಮಾಡುತ್ತೇನೆ ಅಂದಾಗ ದೇವರಿಗೂ ಕೂಡ ನೋ ತಿಳಿಯಬಹುದಲ್ಲವೇ, ಓಹೋ ಇವನು ಎಷ್ಟು ಧಾರ್ಮಿಕ ಇದ್ದಾನೆ, ಎಷ್ಟು ಕಳ್ಳ ಇದ್ದಾನೆ, ಎಷ್ಟು ಬದ್ಮಾಶ್ ಇದ್ದಾನೆ, ಏನಿದ್ದಾನೆ ಎಂದು ಆ ಸ್ಕ್ರೀನ್ನಲ್ಲಿ ದೇವರಿಗೂ ಕೂಡ ಎಲ್ಲ ಬರ್ಬೋದಲ್ಲ. ಕಾರಣ, ನಾವು ದೇವರ ಮುಂದೆ ಹೋಗುವಾಗ ಒಳ್ಳೆ ಮನಸ್ಸಿನಿಂದ ನಮ್ಮ ದಿನನಿತ್ಯದ ಆಚರಣೆಯನ್ನು ಶುದ್ಧವಾಗಿಟ್ಟುಕೊಂಡಾಗ, ದೇವರ ಮುಂದೆ ಹೋಗಿ ನಿಂತಾಗ ಯಾವ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆ್ಯಪ್ನಲ್ಲಿ ಎಲ್ಲ ಒಳ್ಳೆ ವಿಚಾರಗಳು ಹೇಗೆ ನಮ್ಮ ವಿಷಯಗಳೆಲ್ಲ ತಿಳಿತವೆ, ದೇವರ ಮುಂದೆ ಕೂಡ ಹೋಗಿ ನಿಂತಾಗ ನಮ್ಮ ಎಲ್ಲ ವಿಷಯಗಳು ಬರಬೇಕು. ಹಾಗೆ ನಮ್ಮ ಜೀವನವನ್ನು ಇಟ್ಟುಕೊಳ್ಳಬೇಕು. ಅಧಿಕ ಮಾಸದಲ್ಲಿ ನಾವು ಅದನ್ನೇ ಪ್ರಯತ್ನ ಮಾಡೋಣ. ಒಂದು ತಿಂಗಳ ನಮ್ಮ ಆತ್ಮೋದ್ಧಾರಕ್ಕಾಗಿ ಜಪ, ತಪ, ದಾನ, ಧರ್ಮ, ವಿಶೇಷವಾದ ಪೂಜೆಗಳನ್ನು ಮಾಡೋಣ ಅಂತ ಹೇಳಿ ಅದನ್ನೇ ಸ್ವಾಮಿ ವಿವೇಕಾನಂದರು ಕೇವಲ ತನಗಾಗಿ ಬದುಕುವವನು ಬದುಕಿದರೂ ಸತ್ತಂತೆ ಎಂದು ಹೇಳಿದ್ದಾರೆ. ಅದೇ ಪ್ರಕಾರ ಡಿ ವಿ ಜಿಯವರು ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು, ಗಳಿಸಿ ವೈಶ್ಯನಾಗು, ಏನಾದರಾಗು, ಮೊದಲು ಮಾನವನಾಗು ಎಂದು ಹೇಳಿದ್ದಾರೆ. ಬನ್ನಿ ನಾವೆಲ್ಲ ಮಾನವರಾಗೋಣ. ನನ್ನ ಹೆಸರು ಅಮರ್ ದೀಕ್ಷಿತ್. ನನ್ನ cell number nine double four eight seven five seven five eight seven. ಎಲ್ಲರಿಗೆ ಮತ್ತೊಮ್ಮೆ ತಲೆಬಾಗಿ ನಮಸ್ಕರಿಸುತ್ತಿದ್ದೇನೆ. ಭಾರತ್ ಮಾತಾ ಕಿ ಜೈ.